ನಮಸ್ಕಾರ ಬಂಧುಗಳೇ, ನಿನ್ನೆ ಬೆಂಗಳೂರಿನ ಶಾಸಕರಾದಂತಹ ಮುನಿರತ್ನ ಅವರ ವಿರುದ್ಧ ಒಂದು ಆಡಿಯೋ ಬಾಂಬ್ ರಿಲೀಸ್ ಆಗಿದೆ. BBMP contractor ಒಬ್ರು ಆಡಿಯೋನ ರಿಲೀಸ್ ಮಾಡಿದ್ದಾರೆ. ಎರಡು ಸಮುದಾಯವನ್ನ ಹೀನಾಮಾನವಾಗಿ ತೆಗಳಿರುವಂತಹ ಆ ಆಡಿಯೋ ಕುರಿತು ಒಂದು ಮಂಡ್ಯದಲ್ಲಿ ಒಂದು ದೂರನ್ನ ದಾಖಲು ಮಾಡಲಾಗಿದೆ. SC/ST ನೌಕರರ ಸಂಘದ ಜಿಲ್ಲಾಧ್ಯಕ್ಷರು ಜೊತೆಗೆ ಕೆಲವು ಪ್ರಗತಿಪರ ಸಂಘಟನೆಗಳು ಮುನಿರತ್ನ ಅವರ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ. ಆ ದೂರಿನ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ Mandya ಜಿಲ್ಲಾ SC/ST ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ನಾಗರಾಜ್ ಅಂಬೇಡ್ಕರ್ ಅವರಿದ್ದಾರೆ. ಅವರು ಏನ್ ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ, ನೀವು ದೂರನ್ನ ದಾಖಲು ಮಾಡಿದ್ರಿ, ಆ ದೂರಿನ ಸಾರಾಂಶ ಏನ್ ಸರ್?
ಸರ್, ದೂರಿನ ಸಾರಾಂಶ ಅಂದ್ರೆ ನಮ್ಗೇನು ಈ ಮಾಹಿತಿ ಗೊತ್ತಿರ್ಲಿಲ್ಲ. ನಾವೆಲ್ಲರೂ ಸಂಘಟನೆ ಚರ್ಚೆಗಳ ತೊಡಗಿಸಾಗ ಟಿವಿ ನೋಡ್ತಾ ಇದ್ದೋ. ಅದರಲ್ಲಿ TV9, BTV ಮತ್ತೆ ಈ ತರದ ಚಾನೆಲ್ ಅಲ್ಲಿ ಒಂದು ಆಡಿಯೋ ಬಾಂಬ್ ಬಂತು. ಆ ಆಡಿಯೋ ಬಾಂಬ್ ರಿಲೀಸ್ ಅಂತ ಏನಂತ ನೋಡ್ತಾ ಇದ್ದಾಗ ಅದರಲ್ಲಿ ಕಂಟೆಂಟ್ಸ್ ಏನಿತ್ತು ಅಂದ್ರೆ, ವಲೀರ್ ಸೂಳೆ ಮಗ, ವಲೀರವನ್ ಯಾಕೆ ಕರ್ಕೊಂಡಿದ್ಯೆ, ಅವನು ತಿಂದು ತಟ್ಟೆಲಿ ಏತ್ಬಿಟ್ಟು ಹೊಂಟೋಯ್ತಾನೆ ಅನ್ನೋ ಪದ ಬಳಕೆ ಇತ್ತು. ಇದೇನಿದು ಈ ಮಟ್ಟಕ್ಕೆ ಮಾತಾಡಿದ್ರಲ್ಲ, ಯಾರು ಇದು ಅಂತ ನೋಡಿದಾಗ ಶಾಸಕ ಮುನಿರತ್ನವರ ಸಂಭಾಷಣೆ ಅಂತ ಟಿವಿಲಿ ಅದನ್ನ ಹೇಳ್ತಾ ಇದ್ರು. ಅದೇ ಸಂದರ್ಭಕ್ಕೆ ನಾವು ಮೊಬೈಲ್ ಅಲ್ಲಿ ಅದನ್ನ ತೆಗೆದು ನೋಡಿದಾಗ ಒಂದು ಸುದ್ದಿ ಮನೆ ಅಂತ ಒಂದು ಯೂಟ್ಯೂಬ್ ಚಾನಲ್ ಇತ್ತು. ಅದರಲ್ಲಿ ಅವ್ರ ಆಡಿಯೋ ಮಾತಾಡಿರೋದೆಲ್ಲ ಪೂರ್ತಿ ಹಾಕಿದ್ರು. ನಾವು ಇದನ್ನೆಲ್ಲ ಮನಗಂಡಂತಹ ನಾವೇನ್ ಮಾಡ್ದೋ, ಓಹೋ ಇದ್ರ ವಿರುದ್ಧ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ಳೋಕೆ, ಯಾಕಂದ್ರೆ ತನಿಖೆ ಆದ್ಮೇಲೆ ನಾವು ಅದನ್ನ ಮುಂದುವರೆದ ಮಾತುಗಳನ್ನ ಆಡೋಣ ಅಂತ ಈ ದಿನ ನಾವು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಆ ಆಡಿಯೋ ಬಾಂಬ್ ಅಲ್ಲಿ ಬಂದಿರುವಂತಹ ಸಂಭಾಷಣೆ ಅದೆಲ್ಲ ಕೊಟ್ಟು ದೂರು ಸಲ್ಲಿಸಿದ್ವಿ.
ಈಗ ಒಂದ್ ಕಡೆ ಕಾನೂನಾತ್ಮಕ ಹೋರಾಟ, ಮತ್ತೊಂದ್ ಕಡೆ ದೂರಿದೆ. ಇದ್ರ ಜೊತೆಗೆ ಮುಂದಿನ ಹೋರಾಟದ ಹಾದಿ.
ಈಗ FIR ಆಗಿದೆ ಸರ್, FIR ಆಗಿದೆ. ಮತ್ತೆ ಪೊಲೀಸು ತನ್ನ ಕರ್ತವ್ಯನ ಮುಂದುವರಿಸ್ತಾರೆ. ಅವರು ಮುಂದುವರಿಸಿದ ನಂತರ ಕೋರ್ಟ್ಗೆ ಚಾರ್ಜ್ ಶೀಟ್ ಅಲ್ಲಿ ಏನ್ ಬರುತ್ತೆ ಅನ್ನೋದ್ರ ಮೇಲೆ ಅದರ ತಪ್ಪಿತಸ್ಥ, ಯಾಕಂದ್ರೆ ಈಗ ಆಡಿಯೋ ಬಾಂಬ್ ಅಷ್ಟೇ ರಿಲೀಸ್ ಆಗಿರೋದು, ಸತ್ಯಾಸತ್ಯತೆಗಳ ಮೇಲೆ ನಿಂತು ಆಮೇಲೆ ಮುಂದಿನ ಬಗ್ಗೆ ನಿರ್ಧಾರ ತಗೊಳ್ಳಂತ ನಾವಿದ್ದೀವಿ.
ಕೇವಲ ಅವರು ಒಂದು ಸಮುದಾಯವನ್ನ ಮಾತ್ರ ಮುದ್ಲಿಸಿಲ್ಲ. ಅಂದ್ರೆ ಆ ಆಡಿಯೋದಲ್ಲಿ ಏನಿದೆ, ಆ ಆಡಿಯೋದಲ್ಲಿ ಎರಡು ಸಮುದಾಯವನ್ನ ಅವರು ತೆಗಳಿದ್ದಾರೆ, ಮತ್ತೆ ಒಂದು ಕೆಳಮಟ್ಟದಲ್ಲಿ ನೋಡಿದ್ದಾರೆ ಅಂತ ಒಂದು ಮಾತುಗಳು, ಆರೋಪಗಳು, ಮತ್ತೆ ಆಡಿಯೋದ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಅದು ಅವರದೇ ಆಡಿಯೋನ ಅಥವಾ ಬೇರೆಯವ್ರದ್ದು ಏನಾದ್ರೂ ಎಡಿಟ್ ಮಾಡಿ ಹಾಕಿರ್ಬೋದು ಅನ್ನೋ ಒಂದು ಮಾತುಗಳು.
ಸರ್, ಅದೇ ನಮ್ಗೆ ಅನುಮಾನ ಇದೆ, ಅದರಿಂದನೇ ನಾವು ದೂರು ಕೊಟ್ಟಿದ್ದೀವಿ. ಯಾಕಂದ್ರೆ ತನಿಖೆ ಡಿಪಾರ್ಟ್ಮೆಂಟ್ ಅಂತ ನಮ್ಮ ರಾಜ್ಯದಲ್ಲಿ ಒಂದಿದೆ, ತನಿಖಾ ಸಂಸ್ಥೆ. ಅದು ತನಿಖೆ ಮಾಡಾದ ಮೇಲೆ ಅವರು ಮಾತಾಡಿರೋದ್ರಲ್ಲಿ ಎರಡು ಸಮುದಾಯ, ಒಂದು ಒಕ್ಕಲಿಗ ಸಮುದಾಯ ಮತ್ತೆ ಒಂದು ದಲಿತ ಸಮುದಾಯದ ಬಗ್ಗೆ ಮಾತಾಡಿದ್ದಾರೆ. ಕರ್ನಾಟಕದಲ್ಲಿ ಯಾವುದೇ ವ್ಯಕ್ತಿ ಯಾವುದೇ ಸಮುದಾಯದ ಬಗ್ಗೆನೂ ಹೀನಾಮಾನವಾಗಿ ಮಾತಾಡೋಕ್ಕೆ ಅಧಿಕಾರ ಯಾರಿಗೂ ಇಲ್ಲ. ಅದರಿಂದ ಅವ್ರಿಗೆ ತನಿಖೆ ಬಂದ ಮೇಲೆ ಅದ್ರ ವಿಚಾರಕ್ಕೆ ಮುಂದುವರಿಯೋಣ ಅಂತ ನಾವಿದ್ದೀವಿ ಸರ್.
ಸೊ ಈಗ ಜಿಲ್ಲಾ SC/ST ನೌಕರರ ಸಂಘದ ಅಧ್ಯಕ್ಷರು ಒಂದು ದೂರನ್ನ ಕೊಟ್ಟಿದ್ದಾರೆ ಸಂಘದ ಪರವಾಗಿ. ಈಗ ಮತ್ತೊಂದು ಸಂಘಟನೆಯ ಮುಖಂಡರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ಕಾರ, ನೀವು ಯಾವ ರೀತಿ ಒಂದು ಹೋರಾಟವನ್ನ ಮಾಡ್ಬೇಕಂತ ಹೇಳ್ತೀನಿ?
ಸಾಹೇಬ್ರೆ, ನಾವ್ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡರದು ಅಂತಂದ್ರೆ ಬಹಳ ಏನೋ ಒಂದು ನಿಷ್ಕೃಷ್ಟವಾಗಿ ಏನೋ ಅವರು ಕೈಲಿ ಹಾಕ್ದವ್ರು ಅಂತ ತಿಳ್ಕೊಂಬಿಟ್ಟವ್ರೆ. ನಾನು ಈಗ ಶಾಸಕರಿಗೆ ಮತ್ತೆ ಎಲ್ಲಾ ಏನು ರಾಜಕಾರಣಿಗಳಿರ್ಬೋದು, ಎಲ್ಲಾ ಸಮುದಾಯದವ್ರಿಗಿರ್ಬೋದು ಹೇಳಕ್ ಬಯಸ್ತೀನಿ, ಪರಿಶಿಷ್ಟರು ಬರೀ ಏನು ಕೈಲಾಗದವ್ರು ಅಂತ ಮಾತ್ರ ಅನ್ಕೋಕ್ ಹೋಗ್ಬೇಡಿ. ಇನ್ ಮುಂದೆ ಏನಾದ್ರೂ ನೀವು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗ್ಲಿ, ಕೆಟ್ಟದಾಗಿ ನಡ್ಸ್ಕೊಳ್ಳೋದಾಗ್ಲಿ ಆದ್ರೆ ಭೀಮಸೇನೆ ಕರ್ನಾಟಕ ಉಗ್ರವಾಗಿ ಖಂಡಿಸ್ತದೆ ಮತ್ತೆ ಉಗ್ರವಾಗಿ ವಿರೋಧಿಸ್ತದೆ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಹೇಳಿಕೆ ಕೊಟ್ಟಿರೋರು, ಒಂದು ಆರೋಪ ಹೊತ್ತಿರೋರು ಬಿಜೆಪಿಯ ಒಂದು ಭಾಗ, ಅಂದ್ರೆ ಶಾಸಕರಾಗಿದ್ದಾರೆ. ಬಿಜೆಪಿಯ ದಲಿತ ನಾಯಕರುಗಳು ಇದ್ರ ಬಗ್ಗೆ ಯಾಕೆ ಚಕ್ಕರ್ ಎತ್ತಲ್ಲ ಅಂತ?
ಸರ್, ಈಗ ನಾನು ಹೇಳ್ತಾ ಇದ್ದೀನಿ, ರಾಜಕೀಯ ಬಿಟ್ಬಿಡಿ, ಯಾವುದೇ ರಾಜಕೀಯ ಪಕ್ಷಗಳಿರ್ಬೋದು, ಅದು ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BJP ಇರ್ಬೋದು ಸರ್, ಎಲ್ಲಾ ಪಕ್ಷದ ರಾಜಕೀಯದವರು ಮುಖಂಡರಿಗೂ ನಾನು ಹೇಳ್ತಾ ಇದ್ದೀನಿ, ಇದನ್ನ ಅವ್ರು ಆಲ್ರೆಡಿ ಏನೋ ಸಮರ್ಥನೆ ಮಾಡ್ಬೇಕಾಗಿತ್ತು, ಪ್ರಶ್ನೆ ಕೇಳ್ಬೇಕಾಗಿತ್ತು. ಏನ್ ಬಿಜೆಪಿಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಏನು ಶಾಸಕ ಸದಸ್ಯರುಗಳಿದ್ದಾರೆ, ಇವ್ರು ಆಲ್ರೆಡಿ ಪ್ರಶ್ನೆ ಮಾಡ್ಬೇಕಾಗಿತ್ತು. ಆದ್ರೆ ಅವರು ನೈತಿಕ ಹೊಣೆ ಹೊತ್ತು ಅವರು ಇವಾಗ ಪ್ರಶ್ನೆ ಮಾಡೋದ್ರಲ್ಲಿ ವಿಫಲರಾಗವ್ರೆ. ಸೊ ಹಾಗಾಗಿ ನಾವು ಸಂಘಟನೆಯವರು ಯಾವುದೇ ಕಾರಣಕ್ಕೂ ಕೈ ಕಟ್ಕೊಂಡು ಕೂರಲ್ಲ. ಇನ್ ಮುಂದೆ ನಾವು ಇವ್ರ ವಿರುದ್ಧ ಉಗ್ರವಾದ ಹೋರಾಟವನ್ನ ನಾವು ಮಾಡೇ ಮಾಡ್ತೀವಿ. ಇನ್ ಮುಂದೆ ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡ್ಬೇಕು. ಯಾಕೆ ಅಂತಂದ್ರೆ ಇದು ಬಹಳ ನೋವಾಗುತ್ತೆ. ಇನ್ನು ಸ್ವತಂತ್ರ ಬಂದು 78 ವರ್ಷ ಆದ್ರೂನು ಇನ್ನು ಇವ್ರಿಗೆ ಸಾಮಾನ್ಯ ಜ್ಞಾನ ಇಲ್ಲ. ಸಾಮಾಜಿಕ ಸಮಾನತೆನ ನಾವು ಹೇಗೆ ಕೊಡ್ಬೇಕು, ಹೇಗೆ ನಡ್ಕೋಬೇಕು ಅನ್ನುವಂತ ಜ್ಞಾನ ಇಲ್ಲ ಅಂತಂದ್ರೆ ಇವರೊಬ್ರು ಶಾಸಕರಾಗಿರೋಕೆ ಅವಮಾನ.
ಸೊ ಈಗ ನಿಮ್ಮ ಮುಂದಿನ ಹೋರಾಟ ಮತ್ತೆ ನಡೆ ಯಾವ ರೀತಿ ಇರುತ್ತೆ?
ಸರ್, ಈಗ ಸರ್ಕಾರದಲ್ಲಿ ಅಧಿಕೃತವಾಗಿ ಬರ್ಲಿ, ಈಗ ಮುನಿರತ್ನ ಅವ್ರದೇ ಇದು ವಾಯ್ಸು ಅಂತ ಗೊತ್ತಾದ್ರೆ ಮಾತ್ರ, ಆಮೇಲೆ ಆ ನಂತರ ನಾವು ಏನು ಮಾತಾಡ್ಬೇಕು ಅಂತ ನಾವೆಲ್ಲ ನಾಯಕರುಗಳಿದ್ದೀವಿ, ಅವರೆಲ್ಲ ಚರ್ಚೆ ಮಾಡಿ ಉಗ್ರವಾಗಿ ಇನ್ನು ಮುಂದೆ ಯಾವ ರೀತಿ ಹೋರಾಟ ಮಾಡ್ಬೇಕು ಅನ್ನೋದನ್ನ ನಾವು ರೂಪುರೇಷೆ ಮಾಡ್ತೀವಿ ಸರ್.
ಸೊ ಇದಿಷ್ಟು SC ST ನೌಕರರ ಸಂಘದ ಅಧ್ಯಕ್ಷ, ಜಿಲ್ಲಾಧ್ಯಕ್ಷರ ಮಾತು, ಜೊತೆಗೆ ದಲಿತ ಸಂಘಟನೆಯ ಮುಖಂಡರ ಮಾತಾಗಿದೆ. ಮುಂದೆ ತನಿಖೆ ನಡೆದು ಒಂದು ವೇಳೆ ಮುನಿರತ್ನ ಅವರು ತಪ್ಪಿತಸ್ಥರು ಎಂಬ ಅಭಿಪ್ರಾಯ ತಿಳಿದು ಬಂದ್ರೆ ಅದಕ್ಕೆ ಮತ್ತಷ್ಟು ಹೋರಾಟದ ಬಿಸಿ ಆಗುವ ಸಾಧ್ಯತೆ ಇದೆ.